ಸ್ನೇಹಿತರೆ ನಮಸ್ತೆ, ನೀತಿ ಮೀಡಿಯಾಗೆ ಪ್ರೀತಿಯ ಸ್ವಾಗತ. ಗೆಳೆಯರೇ, ಕರ್ನಾಟಕ ಕಾಂಗ್ರೆಸ್ ಕುರ್ಚಿ ಕಚ್ಚಾಟ ಎಲ್ಲಿಂದ ಆರಂಭವಾಗಿತ್ತೋ ಅಲ್ಲಿಗೆ ಬಂದು ನಿಂತಿದೆ. ಈ ಸಂಘರ್ಷದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸ್ಪಷ್ಟ ಮೇಲುಗೈ ಸಾಧಿಸಿದ್ದಾರೆ. ಸಿದ್ದು ಹಠದ ಮುಂದೆ ಹೈಕಮಾಂಡ್ ಸೋತು ಶರಣಾಗಿದೆ. ಸಿದ್ದರಾಮಯ್ಯ ಅವರನ್ನು ಅಧಿಕಾರದಲ್ಲಿ ಮುಂದುವರಿಸಲು ಒಪ್ಪಿದೆ. ಅಲ್ಲಿಗೆ ಸಿಎಂ ಕುರ್ಚಿ ಕಾಳಗ ಎಲ್ಲಿ ಶುರುವಾಗಿತ್ತೋ ಅಲ್ಲಿಗೆ ಬಂದು ತಲುಪಿದೆ. ಗುಡ್ಡ ಹಗೆದು ಇಲಿ ಹಿಡಿದರು ಎಂಬ ಗಾದೆ ಇದೆಯಲ್ಲ, ಹಾಗಾಗಿದೆ ಎಲ್ಲರ ಪರಿಸ್ಥಿತಿ. ಸಿದ್ದರಾಮಯ್ಯ ಅವರು ದೇವರಾಜ ಅರಸು ಅವರ ದಾಖಲೆ ಹಿಂದಿಕ್ಕುವವರೆಗೆ, 17ನೇ ಬಜೆಟ್ ಮಂಡಿಸುವವರೆಗೆ, ಅಂದರೆ ಮೇ ತಿಂಗಳವರೆಗೂ ಕಾಯುವಂತೆ ಡಿಕೆ ಶಿವಕುಮಾರ್ ಅವರಿಗೆ ಸಂದೇಶ ತಲುಪಿಸಿದ್ದ ಹೈಕಮಾಂಡ್ ಮನವೊಲಿಕೆಗೆ ಮುಂದಾಗಿತ್ತು. ಇದಕ್ಕೆ ಯಾವಾಗ ಡಿಕೆಶಿ ಒಪ್ಪಲಿಲ್ಲವೋ ನೀವಿಬ್ಬರೇ ಕೂತು ಮಾತನಾಡಿ ಸೆಟಲ್ ಮಾಡಿಕೊಳ್ಳಿ ಎಂದು ಹೇಳಿತು. ಅಧಿಕಾರ ಹಂಚಿಕೆ ವಿಚಾರದಲ್ಲಿ ಸುತಾರಾಮ್ ಮಾತುಕತೆಗೆ ಸಿದ್ಧರಿಲ್ಲದ, ಸಂಪುಟ ಪುನರ್ರಚನೆಗಷ್ಟೇ ಹೈಕಮಾಂಡ್ ಅನುಮತಿ ಬಯಸುತ್ತಿರುವ ಸಿದ್ದರಾಮಯ್ಯ ಅವರಿಗೆ ಮೇಡಂ ಸೋನಿಯಾ ಅವರೇ ಕರೆ ಮಾಡಿ ಡಿಕೆ ಜೊತೆ ತಿಂಡಿ ತಿಂದು ಮಾತನಾಡಿ ಸಿದ್ದರಾಮಯ್ಯ ಜಿ, ನೀವೇ ಸರ್ವಸಮ್ಮತವಾಗುವ ಒಪ್ಪಂದ ರೂಪಿಸಿಕೊಂಡ ನಂತರ ದಿಲ್ಲಿಗೆ ಬನ್ನಿ ಎಂದು ಹುಕುಂ ಹೊರಡಿಸಿದ್ದರು. ಆ ಮೂಲಕ ಹೈಕಮಾಂಡ್ ಅಂಗಳಕ್ಕೆ ತಲುಪಿದ್ದ ಚೆಂಡನ್ನು ವರಿಷ್ಠರು ಮತ್ತೆ ಸಿದ್ದು ಡಿಕೆ ಅವರ ತಲೆ ದೂಡಿದ್ದರು. ಅಲ್ಲಿಗೆ ಒಂದು ಸ್ಪಷ್ಟವಾಗಿತ್ತು, ಕರ್ನಾಟಕದ ಕುರ್ಚಿ ಕದನ ಸಮಾಪ್ತಿಗೊಳಿಸಲು ವರಿಷ್ಠರ ಬಳಿ ಪರಿಹಾರವಿಲ್ಲ. ಸಿದ್ದರಾಮಯ್ಯ ಅವರು ಸದ್ಯಕ್ಕೆ ಸಿಎಂ ಕುರ್ಚಿಯಲ್ಲಿ ಮುಂದುವರಿಯಲಿ ಎಂಬ ಅಂಶಕ್ಕೆ ಡಿಕೆ ಒಪ್ಪಿದರೂ ಈ ವಿಚಾರ ಬಹಿರಂಗಗೊಳಿಸಿ ಮೇ ತಿಂಗಳಲ್ಲಿ ಅಧಿಕಾರ ಹಸ್ತಾಂತರ ಎಂಬ ಮಾತಿಗೆ ಅಧಿಕೃತತೆ ನೀಡಿ ಎಂದು ಪಟ್ಟು ಹಿಡಿದಿದ್ದು ಹೈಕಮಾಂಡ್ಗೆ ತಲೆನೋವು ತಂದಿತ್ತು. ಸಿದ್ದು 5 ವರ್ಷ ಪೂರ್ಣಾವಧಿ ಕುರ್ಚಿ ಬಿಡಲ್ಲ ಅನ್ನುತ್ತಿರುವಾಗ ಮತ್ತು ಈ ವಿಚಾರದಲ್ಲಿ ಚರ್ಚೆಗೆ ರೆಡಿ ಇಲ್ಲದಿರುವಾಗ ಅವರಿಂದ ಕುರ್ಚಿ ಬಿಡಿಸುವುದು ಹೇಗೆ, ಒಳಮಾತು ಬಹಿರಂಗಪಡಿಸುವುದು ಹೇಗೆ ಎಂಬುದು ವರಿಷ್ಠರ ಸಂದಿಗ್ಧವಾಗಿತ್ತು. ಈಗ ಇಬ್ಬರೂ ನಾಯಕರ ಉಪಹಾರ ಸಭೆಯ ಮೂಲಕ ಬೆಳಗಾವಿ ಅಧಿವೇಶನ ಮುಗಿಯುವವರೆಗೂ ಕದನ ವಿರಾಮ ಘೋಷಣೆ ಮಾಡಿಸುವಲ್ಲಿ ದಿಲ್ಲಿ ನಾಯಕರು ಯಶಸ್ವಿಯಾಗಿದ್ದಾರೆ. ಆದರೆ ಸಿದ್ದು ಮತ್ತು ಡಿಕೆಶಿ ತಮ್ಮ ಪಟ್ಟುಗಳನ್ನು ಸಡಿಲಿಸಿಲ್ಲ. ಆದ್ದರಿಂದ ಸಂಕ್ರಾಂತಿ ನಂತರ ಸಮಸ್ಯೆ ಮತ್ತಷ್ಟು ಬಿಗಡಾಯಿಸುವುದು ಖಚಿತ. ಅಲ್ಲಿಗೆ ಕಾಂಗ್ರೆಸ್ ಕುರ್ಚಿ ಕಚ್ಚಾಟ ನಿಂತಿಲ್ಲ, ತಾತ್ಕಾಲಿಕವಾಗಿ ಮುಂದೂಡಿಕೆಯಾಗಿದೆಯಷ್ಟೇ. ಇಷ್ಟಕ್ಕೂ ಸಂಘರ್ಷ ಶಮನದ ವಿಚಾರದಲ್ಲಿ ದಿಲ್ಲಿ ನಾಯಕರ ಸಂದಿಗ್ಧಕ್ಕೆ ನಿಜವಾದ ಕಾರಣವೇನು? 2023ರ ಮೇ ತಿಂಗಳ ಮಧ್ಯಭಾಗದಲ್ಲಿ ನಡೆದ ಸರ್ಕಾರ ರಚನೆ ಹಗ್ಗಜಗ್ಗಾಟದ ವೇಳೆ ವರಿಷ್ಠರು ಮತ್ತು ಡಿಕೆ ಬ್ರದರ್ಸ್ ಮಾಡಿದ ತಪ್ಪುಗಳೇನು? ಸಿದ್ದರಾಮಯ್ಯ ಅವರಲ್ಲಿ ಕಣ್ಣಲ್ಲಿ ಕಣ್ಣಿಟ್ಟು ನೋಡಲು ಮತ್ತು ಮಾತನಾಡಲು ಗಾಂಧಿ ಕುಟುಂಬಕ್ಕೆ ಇರುವ ಹಿಂಜರಿಕೆ ಕಾರಣಗಳೇನು? ನೋಡೋಣ ಬನ್ನಿ. ಜೊತೆಗೆ ಬಹುಮುಖ್ಯವಾಗಿ ಮತ್ತೊಂದು ಹೊಸ ಬೆಳವಣಿಗೆ, ಕಾಂಗ್ರೆಸ್ನ ಪಟ್ಟದ ಆಟ ನಿರ್ಣಾಯಕ ಹಂತಕ್ಕೆ ಬಂದಿರುವಾಗ ಬಿಜೆಪಿ ಡಿಕೆಶಿಯಿಂದ ಅಂತರ ಕಾಯ್ದುಕೊಂಡಿರುವುದು, ಬಂಡೆ ಪಾಲಿಗೆ ಬಾಗಿಲು ಬಂದ್ ಮಾಡಿರುವುದು ಏಕೆ?
ಅಮಿತ್ ಶಾ ಈ ವಿಚಾರದಲ್ಲಿ ಕಡ್ಡಿ ಮುರಿದಂತೆ ಆಡಿರುವ ಒಂದು ಮಾತು ಏನು ತಿಳಿಯೋಣ ಬನ್ನಿ. ಸ್ನೇಹಿತರೆ, ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದು ಸಿದ್ದು ಮತ್ತು ಡಿಕೆಶಿ ನಡುವೆ ಸಿಎಂ ಕುರ್ಚಿ ಸಂಘರ್ಷ ಏರ್ಪಟ್ಟಿದ್ದಾಗ 2023 ಮೇ 18ರಂದು ಮಧ್ಯಪ್ರವೇಶಿಸಿದ್ದ ಸೋನಿಯಾ ಗಾಂಧಿ ತಮ್ಮ ನಿವಾಸಕ್ಕೆ ಡಿಕೆಶಿ ಕರೆಸಿ 1-to-1 ಮಾತುಕತೆ ನಡೆಸಿದ್ದರು. ಈಗ ಸುಮ್ಮನಿರಿ, 2.5 ವರ್ಷದ ನಂತರ ನಿಮಗೆ ಅಧಿಕಾರ ಹಸ್ತಾಂತರ ಮಾಡಿಸುತ್ತೇವೆ ಎಂದು ಮನವಿ ಮಾಡಿದ್ದರು. ಈ ವಿಚಾರದಲ್ಲಿ ನನ್ನ ಸಹೋದರ ಡಿಕೆ ಸುರೇಶ್ ಒಪ್ಪುತ್ತಿಲ್ಲ ಮೇಡಮ್ ಅಂತ ಡಿಕೆಶಿ ಅಂದಾಗ ಡಿಕೆ ಸುರೇಶ್ ಕರೆಸಿ ಮನವೊಲಿಸಿದ್ದ ಸೋನಿಯಾ ಮತ್ತು ರಾಹುಲ್, ದಯಮಾಡಿ ಈಗ ಸುಮ್ಮನಿರಿ, 2025ರ ನವೆಂಬರ್ಗೆ ಕುರ್ಚಿ ಬಿಡಿಸಿಕೊಡುವ ಹೊಣೆ ನಮ್ಮದು ಎಂದು ಮಾತು ಕೊಟ್ಟಿದ್ದರು. ಡಿಕೆ ಬ್ರದರ್ಸ್ ಮನವರಿಕೆ ನಂತರವೇ 10 ಜನಪಥ್ಗೆ ಸಿದ್ದರಾಮಯ್ಯ ಅವರನ್ನು ಕರೆಸಲಾಗಿತ್ತು. ಗಾಂಧಿ ಕುಟುಂಬ ವಾಗ್ದಾನ ನೀಡುವ ವೇಳೆ ಸಿದ್ದು ಅಲ್ಲಿರಲಿಲ್ಲ ಎಂಬುದು ಪವರ್ ಶೇರಿಂಗ್ ಒಪ್ಪಂದದ ಅಸಲಿ ಸತ್ಯ. ಈ ಇನ್ಸೈಡ್ ಸ್ಟೋರಿಯನ್ನು 2 ವಾರಗಳ ಹಿಂದೆಯೇ ನೀತಿ ಮೀಡಿಯಾ ನುಡಿದಿತ್ತು. ಇಷ್ಟು ಕಾಲ ರಹಸ್ಯವಾಗಿಯೇ ಇದ್ದ ಈ ವಿಚಾರಕ್ಕೆ ಈಗ ಸಿಎಂ ಬಣದಿಂದಲೇ ಖಚಿತತೆ ಸಿಗುತ್ತಿದೆ. 2.5 ವರ್ಷ ಮುಗಿಯಲಿ ಸುಮ್ಮನಿರಿ ಎಂದು ಡಿಕೆ ಸಹೋದರರಿಗೆ ಮಾತ್ರ ಹೇಳಿ ಸಿದ್ದರಾಮಯ್ಯನವರಿಗೆ ಈ ಬಗ್ಗೆ ಯಾವ ಸ್ಪಷ್ಟ ಸೂಚನೆಯನ್ನು ನೀಡದೆ ಬೀಸುವ ದೊಣ್ಣೆಯಿಂದ ತಲೆ ತಪ್ಪಿಸಿಕೊಂಡಿದ್ದ ಗಾಂಧಿ ಕುಟುಂಬ ಈಗ ಸಿದ್ದು ಬಳಿ ನೀವು ಕುರ್ಚಿ ಖಾಲಿ ಮಾಡಿ ಎಂದು ನಿಷ್ಠೂರವಾಗಿ ಹೇಳುವ ಮನಸ್ಥಿತಿಯಲ್ಲಿಲ್ಲ. ಮಾತೇ ಕೊಟ್ಟಿಲ್ಲ ಅಂದ ಮೇಲೆ ಸಿದ್ದರಾಮಯ್ಯ ಅಧಿಕಾರ ತ್ಯಾಗಕ್ಕೆ ಒಪ್ಪುವ ಮಾತೇ ಇಲ್ಲ. ಆದರೆ ಆಗ ಕೊಟ್ಟ ಮಾತನ್ನು ಡಿಕೆ ಬ್ರದರ್ಸ್ ಈಗ ಗಾಂಧಿ ಕುಟುಂಬಕ್ಕೆ ನೆನಪಿಸುತ್ತಿದ್ದಾರೆ. ಕೊಟ್ಟ ವಚನ ಪಾಲಿಸುವಂತೆ ಒತ್ತಡ ಹಾಕುತ್ತಿದ್ದಾರೆ. 2.5 ವರ್ಷದ ನಂತರ ನೋಡಿಕೊಂಡರಾಯಿತು ಎಂದು ಅವತ್ತಿನ ಸಂದರ್ಭದಲ್ಲಿ ಮಾತು ಕೊಟ್ಟು ಒಲಿಸಿ ಓಲೈಸಿ ಕಳುಹಿಸಿದ್ದ ವರಿಷ್ಠರು ಈಗ ಉಗುಳು ನುಂಗುವಂತಾಗಿದೆ. ಈ ವಿಷಯದಲ್ಲಿ ನೀವೇ ನಿರ್ಧಾರ ಮಾಡಿಕೊಂಡು ಬನ್ನಿ ಎಂದು ಸಿದ್ದು ಡಿಕೆಶಿಗೆ ಸಂದೇಶ ಕಳಿಸುವಂತಾಗಿದೆ. ಮಾತನಾಡಲು ಏನಿದೆ? ಸೋನಿಯಾ ಅವರ ಮಾತಿಗೆ ಬೆಲೆ ಕೊಟ್ಟು ಡಿಕೆಶಿಯನ್ನು 1-to-1 ಮಾತುಕತೆಗೆ ಕರೆದಿದ್ದೆ. ಯಾವುದೇ ಗೊಂದಲ, ಗುಂಪುಗಾರಿಕೆ ನಮ್ಮಲ್ಲಿಲ್ಲ. ಹೈಕಮಾಂಡ್ ಆದೇಶಕ್ಕೆ ಬದ್ಧ, ಆದರೆ ನನ್ನ ನಿಲುವಿನಲ್ಲಿ ಯಾವುದೇ ಬದಲಾವಣೆ ಇಲ್ಲ ಎಂಬರ್ಥದಲ್ಲಿ ಸಿದ್ದು ಮಾತನಾಡುತ್ತಿದ್ದಾರೆ. ಕುರ್ಚಿಗಾಗಿ ಇನ್ನಷ್ಟು ದಿನ ಕಾಯುವ ವ್ಯರ್ಥ ನಿರೀಕ್ಷೆಯನ್ನು ಡಿಕೆಶಿ ಹೊರಹಾಕಿದ್ದಾರೆ. ಅಲ್ಲಿಗೆ ಡಿಕೆ ಪಾಲಿಗೆ ಸಿದ್ದು ಜೊತೆಗಿನ ಉಪಹಾರ ಸಭೆಯೂ ಟುಸ್ಸಾಗಿದೆ. ಮುಖ್ಯಮಂತ್ರಿಯವರ ಕೈ ಮೇಲಾಗಿದೆ. ಮುಂದೆ ಚಳಿಗಾಲದ ಅಧಿವೇಶನದ ನಂತರ ಸಂಕ್ರಾಂತಿ ನಂತರ ದಿಲ್ಲಿಯಲ್ಲಿ ಸಂಧಾನ ಸಭೆ ನಡೆದರೂ ಇದೇ ಆಗಲಿದೆ. ಸಿದ್ದರಾಮಯ್ಯ ಅವರು ತಾವು ನಿಂತಿರುವ ಜಾಗದಿಂದ ಒಂದಿಂಚು ಆಚೆ ಈಚೆ ಆಗಲಾರೆ ಎಂದು ಕುರ್ಚಿ ಬಿಡದ ನಿಲುವಿಗೆ ಅಂಟಿಕೊಂಡಿರುವಾಗ ಹೈಕಮಾಂಡ್ ನಡೆಸುವ ಸಂಧಾನ ಸಭೆಗೆ ಯಾವ ಕಿಮ್ಮತ್ತಿದೆ? ಸಿದ್ದುಗೆ ಕುರ್ಚಿ ನೀಡುವಾಗ ನೇರ ನೇರ ಕೂರಿಸಿ ಮಾತನಾಡದೆ ತಮ್ಮ ಲಾಭಕ್ಕಾಗಿ ಡಿಕೆಶಿ ಮತ್ತು ಸಿದ್ದರಾಮಯ್ಯ ಜೊತೆ ಪ್ರತ್ಯೇಕವಾಗಿ ಚರ್ಚೆ ನಡೆಸಿ ಮೂಲದಲ್ಲಿಯೇ ಎಡವಿರುವ ಗಾಂಧಿ ಕುಟುಂಬ ಪಡೆದ ವಚನವನ್ನು ವರಿಷ್ಠರ ಬಾಯಿಂದ ಬಹಿರಂಗಗೊಳಿಸದೆ ಆಗ ತಪ್ಪು ಮಾಡಿರುವ ಡಿಕೆ ಬ್ರದರ್ಸ್ ಸಿದ್ದು ಎದುರು ಈಗ ಧ್ವನಿ ಕಳೆದುಕೊಂಡಿದ್ದಾರೆ. ಸಂಕ್ರಾಂತಿ ನಂತರ ಬಜೆಟ್ ನಂತರವೂ ಸಿದ್ದು ಕುರ್ಚಿ ಬಿಡಲ್ಲ ಅಂತ ಪಟ್ಟು ಹಾಕಿದರೆ ಆಗ ಡಿಕೆಶಿಗೆ ಇರುವುದು ಒಂದೇ ದಾರಿ, ತಮ್ಮ ಬೆಂಬಲಿಗ ಶಾಸಕರನ್ನು ಕಟ್ಟಿಕೊಂಡು ಬಂಡಾಯ ಹೇಳುವುದು. ಅದು ಆಗುತ್ತದಾ? ಸುಲಭವಿಲ್ಲ. ಈ ಮಧ್ಯೆ ಬಂಡೆಗೆ ಬಿಜೆಪಿ ಬಾಗಿಲು ಬಂದ್ ಆಗಿದೆ. ಕಮಲ ಪಕ್ಷದ ದಾರಿ ಕ್ಲೋಸ್ ಆಗಿದೆ ಎಂಬ ಒಳ ಮಾಹಿತಿ ಸಿಗುತ್ತಿದೆ. ಅಮಿತ್ ಶಾ ಈ ವಿಚಾರದಲ್ಲಿ ಕಠಿಣ ನಿರ್ಧಾರ ತೆಗೆದುಕೊಂಡಿದ್ದಾರೆ ಎನ್ನಲಾಗುತ್ತಿದೆ. ಏನಿದರ ಗುಟ್ಟು ತಿಳಿಯೋಣ ಬನ್ನಿ. ಮಿತ್ರರೇ, ಕಳೆದ ವರ್ಷವೇ ಬಿಜೆಪಿ ಜೊತೆ ಜುಗಲ್ಬಂದಿಗೆ ಸಜ್ಜಾದವರಂತೆ ವರ್ತಿಸಿ ಕಾಂಗ್ರೆಸ್ ಹೈಕಮಾಂಡ್ಗೆ ಎಚ್ಚರಿಕೆ ಸಂದೇಶ ಕಳುಹಿಸಿದ್ದ ಡಿಕೆ ಶಿವಕುಮಾರ್ ಆ ವಿಚಾರದಲ್ಲೀಗ ಮಂಕಾಗಿದ್ದಾರೆ. ಹಿಂದುತ್ವದ ಪರ ಮಾತನಾಡುತ್ತಾ ಕೇಸರಿ ಪಾಳೆಯದ ಬೆಂಬಲಿಗರಿಂದ ಉಗೆ ಉಗೆ ಅನಿಸಿಕೊಂಡಿದ್ದ ಡಿಕೆಶಿ ಕುಂಭಮೇಳದಲ್ಲಿ ಭಾಗಿಯಾಗಿ ಪ್ರಯಾಗ್ರಾಜದ ಸಂಗಮದಲ್ಲಿ ಪತ್ನಿ ಸಮೇತ ಪುಣ್ಯಸ್ನಾನ ಮಾಡಿದ್ದರು. ಅಷ್ಟೇ ಅಲ್ಲ, ಗಂಗೆಯಲ್ಲಿ ಮುಳುಗೆದ್ದ ಮಾತ್ರಕ್ಕೆ ಬಡತನ ನಿವಾರಣೆಯಾಗಲ್ಲ ಎಂಬ ತಮ್ಮದೇ ಪಕ್ಷದ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಮಾತಿಗೆ ಎದುರೇಟು ಕೊಟ್ಟಂತೆ ಮಾತನಾಡಿದ್ದರು. ಇಶಾ ಫೌಂಡೇಶನ್ನ ಶಿವರಾತ್ರಿ ಕಾರ್ಯಕ್ರಮದಲ್ಲಿ ಅಮಿತ್ ಶಾ ಜೊತೆ ವೇದಿಕೆ ಹಂಚಿಕೊಂಡಿದ್ದರು. ದಿಲ್ಲಿಯಲ್ಲಿ ಗುಪ್ತವಾಗಿ ಅಮಿತ್ ಶಾ ಭೇಟಿ ಮಾಡಿದ್ದಾರೆ ಎಂಬ ವದಂತಿಗಳ ನಡುವೆಯೇ ವಿಧಾನಸಭೆಯಲ್ಲಿ RSS ಪ್ರಾರ್ಥನಾ ಗೀತೆ ಹಾಡಿ ಬಿಜೆಪಿಗೆ ಹತ್ತಿರವಾಗುತ್ತಿದ್ದಾರೆ ಎಂಬ ಭಾವನೆ ಮೂಡಿಸಿದ್ದರು.
ನಮಸ್ತೆ ಸದಾ ವತ್ಸಲೆ ಮಾತೃಭೂಮಿ ಅಧ್ಯಕ್ಷ ಹಿಂದೂ ಭೂಮಿ ಸುಗಂ ವರ್ಧಿತೋಹಂ.
ಕಾಂಗ್ರೆಸ್ನಲ್ಲಿ ಮುಖ್ಯಮಂತ್ರಿ ಸ್ಥಾನ ಸಿಗದಿದ್ದರೆ ಡಿಕೆಶಿ ಬೆಂಬಲಿಗ ಶಾಸಕರೊಂದಿಗೆ ಬಿಜೆಪಿ ಸೇರುತ್ತಾರೆ, ಅದಕ್ಕಾಗಿಯೇ ರಂಗ ತಾಲೀಮು ನಡೆಸುತ್ತಿದ್ದಾರೆ ಎಂಬ ಮಾತುಗಳು ಕೇಳಿಬಂದಿದ್ದವು. ಅಮಿತ್ ಶಾ ಮಟ್ಟದಲ್ಲಿ ಇಂತಹ ಪ್ರಯತ್ನಗಳನ್ನು ನಡೆಸುತ್ತಿರುವುದು ಮತ್ತು ಅವರ ಆಪ್ತರ ಜೊತೆ ಸಂಪರ್ಕದಲ್ಲಿರುವ ಮಾಹಿತಿಗಳು ಖಚಿತವಾಗಿದ್ದವು. ಮಹಾರಾಷ್ಟ್ರ ಮುಖ್ಯಮಂತ್ರಿ ದೇವೇಂದ್ರ ಫಡ್ನವೀಸ್, ಗೋವಾ ಸಿಎಂ ಪ್ರಮೋದ್ ಸಾವಂತ್ ಅವರನ್ನು ಕರ್ನಾಟಕ ರಾಜಕೀಯವನ್ನು ಸೂಕ್ಷ್ಮವಾಗಿ ಅವಲೋಕಿಸಲು ಬಿಜೆಪಿ ವರಿಷ್ಠರು ನೇಮಿಸಿದ್ದರು. ಡಿಕೆಶಿ ಕೂಡ ಸಿಎಂ ಕುರ್ಚಿಗಾಗಿ ಕಾಳಗ ನಡೆಸುವ ಸಂದರ್ಭ ಬಂದು ಹೈಕಮಾಂಡ್ ಕೈಕೊಟ್ಟರೆ ಬಂಡಾಯವೆದ್ದಾಗ ಬಿಜೆಪಿ ನೆರವಿಗೆ ಬರಬಹುದು. ಅಂತಹ ಸನ್ನಿವೇಶ ಸೃಷ್ಟಿಯಾದರೆ 50 ಶಾಸಕರೊಂದಿಗೆ ಬಿಜೆಪಿಗೆ ಹೋಗಿ ಅಧಿಕಾರ ಹಿಡಿಯಬಹುದು ಎಂಬ ಲೆಕ್ಕಾಚಾರ ಹಾಕಿದ್ದರು. ಆದರೆ ಈಗ ಡಿಕೆಶಿ ಲೆಕ್ಕಾಚಾರಗಳು ಬುಡಮೇಲಾಗಿವೆ.
ಬಿಜೆಪಿ ಬಂಡೆ ಪಾಲಿಗೆ ಬಾಗಿಲು ಬಂದ್ ಮಾಡಿ ಕೂತಿದೆ. ಇದಕ್ಕೆ ಎರಡು ಕಾರಣಗಳಿವೆ ಎನ್ನಲಾಗುತ್ತಿದ್ದು, ಮೊದಲ ಕಾರಣ HD Kumaraswamy. DK Shivakumar BJP ಜೊತೆ ಜುಗಲ್ಬಂದಿ ಶುರು ಮಾಡಿ ಅಮಿತ್ ಶಾ ಜೊತೆ ಸಂಪರ್ಕ ಸಾಧಿಸಿದಾಗ HDK ಆತಂಕಗೊಂಡಿದ್ದು ನಿಜ. ಪರಮಶತ್ರು ಬಿಜೆಪಿಗೆ ಬಂದರೆ ನಮ್ಮ ಮೈತ್ರಿ ಕತೆ ಏನೋ, ಪಕ್ಷದ ಅಸ್ತಿತ್ವ ಉಳಿಸಿಕೊಳ್ಳಲು ಮೈತ್ರಿ ತೊರೆಯಲೇಬೇಕಾಗುತ್ತದೆ ಎಂದು ಚಿಂತಿತರಾಗಿದ್ದರು. ಆದರೆ ಅನಾರೋಗ್ಯದಿಂದ ಚೇತರಿಸಿಕೊಂಡ ನಂತರ ಅಮಿತ್ ಶಾ ಅವರಿಗೆ HDK ನೀಡಿದ ರಿಪೋರ್ಟು ಬಿಜೆಪಿ ಜೆಡಿಎಸ್ ಮೈತ್ರಿಯನ್ನು ಗಟ್ಟಿಗೊಳಿಸಿದೆ. 2028ರ ಚುನಾವಣೆಯಲ್ಲಿ ಅಧಿಕಾರ ಹಿಡಿಯಲು NDA ಕೂಟಕ್ಕೆ ಇರುವ ಪ್ಲಸ್ ಪಾಯಿಂಟ್ಗಳ ಬಗ್ಗೆ ಮತ್ತು ದಕ್ಷಿಣ ಭಾರತದಲ್ಲಿ ಕಾಂಗ್ರೆಸ್ ವೈಟ್ ವಾಶ್ ಮಾಡಲು ಇರುವ ಅವಕಾಶಗಳ ಬಗ್ಗೆ ಕುಮಾರಸ್ವಾಮಿ ನೀಡಿರುವ ವರದಿ ಶಾಗೆ ಸರಿ ಅನಿಸಿದೆ. ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ವಿರುದ್ಧ ಕರ್ನಾಟಕದ 144ಕ್ಕೂ ಹೆಚ್ಚು ಕ್ಷೇತ್ರಗಳಲ್ಲಿ ಬಿಜೆಪಿ ಜೆಡಿಎಸ್ ಮೇಲುಗೈ ಸಾಧಿಸಿರುವುದು ಅಮಿತ್ ಶಾ ವಿಶ್ವಾಸ ಹೆಚ್ಚಿಸಿದೆ. ಬಿಜೆಪಿ ಡಿಕೆ ದೂರ ಬಿಡಲು ಮತ್ತೊಂದು ಕಾರಣ BL Santosh ಮತ್ತು ವಿಜಯೇಂದ್ರ. ಕರ್ನಾಟಕ ಕಾಂಗ್ರೆಸ್ ರಾಡಿಯಲ್ಲಿ ಕೈ ಹಾಕದೆ ಸುಮ್ಮನಿದ್ದರೆ ಮುಂದೆ ನಮ್ಮ ಕೂಟ ಅಧಿಕಾರಕ್ಕೆ ಬರುವುದನ್ನು ತಡೆಯಲು ಯಾರಿಂದಲೂ ಸಾಧ್ಯವಿಲ್ಲ. ಅಕ್ರಮ ಆಸ್ತಿ, ಹಣ ವರ್ಗಾವಣೆ ಸೇರಿದಂತೆ ಅನೇಕ ಸಿಬಿಐ, ಇಡಿ ಪ್ರಕರಣ ಎದುರಿಸುತ್ತಿರುವ ಡಿಕೆಶಿಯನ್ನು ಪಕ್ಷಕ್ಕೆ ಕರೆದುಕೊಂಡರೆ ಬಿಜೆಪಿ ವಾಷಿಂಗ್ ಮಷಿನ್ ಇದ್ದಂತೆ, ಅಲ್ಲಿಗೆ ಸೇರಿದವರೆಲ್ಲ ಸ್ವಚ್ಛರಾಗುತ್ತಾರೆ ಎಂಬ ಇಂಡಿ ಒಕ್ಕೂಟದ ಟೀಕೆಗೆ ದಕ್ಷಿಣ ಭಾರತದಲ್ಲೂ ಪುಷ್ಟಿ ಸಿಕ್ಕಂತಾಗುತ್ತದೆ. ಇದಲ್ಲದೆ ಸರ್ಕಾರವನ್ನು ಬೀಳಿಸುವ ಮಟ್ಟಕ್ಕೆ ಶಾಸಕರ ಬೆಂಬಲವೂ ಡಿಕೆಗೆ ಇಲ್ಲ ಎಂಬ ಇನ್ಪುಟ್ ಅನ್ನು ಸಂತೋಷ್ ಮತ್ತು ವಿಜಯೇಂದ್ರ ವರಿಷ್ಠರಿಗೆ ನೀಡಿರುವುದು ದಿಲ್ಲಿ ನಾಯಕರು ಇತ್ತೀಚೆಗೆ ಡಿಕೆ ಸಂಪರ್ಕ ಕಡಿದುಕೊಳ್ಳುವಂತೆ ಮಾಡಿದೆ. ಈ ಹಿನ್ನೆಲೆ ಕಾಂಗ್ರೆಸ್ ಕುರ್ಚಿ ಕಚ್ಚಾಟದ ವಿಚಾರದಲ್ಲಿ ತಲೆ ಹಾಕಬೇಡಿ ಎಂಬ ಮಾತನ್ನು ಅಮಿತ್ ಶಾ ರಾಜ್ಯ ನಾಯಕರಿಗೆ ಕಡ್ಡಿ ಮುರಿದಂತೆ ಹೇಳಿದ್ದಾರೆ ಎನ್ನಲಾಗಿದೆ. ಹೀಗಾಗಿ ಸಿದ್ದರಾಮಯ್ಯ ಕಟ್ಟಿರುವ ಆಟಕ್ಕೆ ಡಿಕೆಶಿ ಸುಸ್ತಾಗಿದ್ದಾರೆ. ಅವರಾಗಿ ಕುರ್ಚಿ ಬಿಡದ ಹೊರತು ಅದನ್ನು ಕಸಿದುಕೊಳ್ಳಲಾರದಷ್ಟು ಅಸಹಾಯಕರಾಗಿದ್ದಾರೆ. ಸಿದ್ದು ಕುರ್ಚಿ ಬಿಡಲ್ಲ, ಡಿಕೆಶಿಗೆ ಅದು ಸಿಗಲ್ಲ ಎಂಬಂತಾಗಿದೆ. ನಿಮಗೆ ಏನನ್ನಿಸುತ್ತದೆ? ಕಮೆಂಟ್ ಮಾಡಿ. ಇದು ಈ ಹೊತ್ತಿನ ವಿಶೇಷ. ಮತ್ತೊಂದು ವಿಡಿಯೋದೊಂದಿಗೆ ಬರುತ್ತೇನೆ. ನಮಸ್ಕಾರ.
ನಿರಂತರ ವಿಡಿಯೋಗಳಿಗಾಗಿ Neethi Media YouTube channel subscribe ಮಾಡಿ. ಹೊಸ ವಿಡಿಯೋಗಳ ಅಪ್ಡೇಟ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಿಮಗೆ ಇಷ್ಟವಾಗಿರೋ ಈ ವಿಡಿಯೋ ಶೇರ್ ಮಾಡಿ, ಕಮೆಂಟ್ ಮಾಡೋದು ಮರಿಬೇಡಿ.